ಇವತ್ತು ಹಾಸನದಲ್ಲಿ ಒಬ್ಬ ವಿಕೃತ ಕಾಮಿ ಮಾಡಿದ ಅವನು ಯಾರೋ ಅವನಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಆ ಎರಡು ಸಾವಿರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋ ಹಕ್ಕು ಒಂದು ಒಂದು ಆತ್ಮಸಾಕ್ಷಿ ಇದೆಯಾ ಈ ಮಹಾಪ್ರಭುಗಳಿಗೆ, ಈ ಚಾಣಕ್ಯರಿಗೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಗೆ? ಇವರು ನಿಮ್ಮ ಹಿಂದೂ ಹೆಣ್ಮಕ್ಳು ಅಲ್ವೇ? ಅದರ ಬಗ್ಗೆ ಮಾತನಾಡೋದಿಲ್ವೇ? ಎಚ್ಚರವಾಗಿರ್ಬೇಕು. ಇಂಥವ್ರು ಇನ್ನು ಯಾವಾಗ ನಮ್ಮ ಅಂಗನವಾಡಿಯವರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಕಾರ್ಮಿಕರಿಗೆ ಅವರ ಕಣ್ಣೀರು ತುರ್ಸೋಕೆ ಯಾಕೆ ಬರ್ತಾರೆ ಇವರು? ಆತ್ಮೀಯರೇ, ಈ ಎಲ್ಲ ಪ್ರಶ್ನೆಗಳನ್ನ ಕೇಳುತ್ತಾ ಈ ಚುನಾವಣೆಯಲ್ಲಿ ಈ ಮಹಾಪ್ರಭುವನ್ನ, ಇವರಿಗೆ ಸಂಬಂಧಪಟ್ಟವರನ್ನ ನಾವು ಇಳಿಸಲೇಬೇಕು. ನಮ್ಮ ಇವತ್ತಿನ ಸಮಸ್ಯೆ ಮಾತಾಡದೇ ಇರೋರನ್ನ ನಾವು ಇಳಿಸಲೇಬೇಕು. ಇಳಿಸುವ ಮೂಲಕ ನಮ್ಮ ಶಕ್ತಿ ಏನು ಅಂತ ತೋರಿಸ್ಬೇಕು. ಆದ್ರೆ ಅಲ್ಲಿಗೆ ನಮ್ಮ ಕೆಲಸ ಮುಗಿಯೋಲ್ಲ. ನಾನು ಯಾವ ಪಕ್ಷದವನು ಅಲ್ಲ, ನಿಮ್ಮ ಪಕ್ಷದವನು. ನಮ್ಮ ಮುಂದಿನ ಐದು ವರ್ಷದ ಕೆಲಸ ನಮ್ಮ ಹಕ್ಕೊತ್ತಾಯಗಳಿಗಾಗಿ ಹೀಗೆ ಒಗ್ಗಟ್ಟಾಗಿ ನಮ್ಮ ಹೋರಾಟವನ್ನ ತೀವ್ರಗೊಳಿಸಬೇಕು.